ಮತ್ತು ಮತ್ತು ಅವರು ಯಾಕೋ ಯಾಕೋ ಒಮ್ಮತದ ಮನಸ್ಸಿರಲಿಲ್ಲ. ಅಲ್ಲಿ ಬೇರೆ ಬೇರೆ ರಾಜಕೀಯ ವೈಷಮ್ಯ, ಯಾರೋ ಒಂದು ಎರಡು ಮೂರು ಜನರದ್ದು ರಾಜಕೀಯ ವೈಷಮ್ಯದಿಂದ ಕಾರಣ ಇದು ಮತ್ತೆ ಕುಲಗೆಡ್ಲಿಕ್ಕೆ ಕಾರಣ ಆಯ್ತೇನೋ ಅಂತ ನನ್ನ ಅನಿಸಿಕೆ ಇದು. ಇದು ಹಾಕಬೇಕೋ ನೋಡೋ ಬೇಡವೋ ನೋಡಿ ನಿಮ್ಮ ಪ್ರೆಸ್, ನಿಮ್ಮ ಪತ್ರಿಕೆಯಲ್ಲಿ. ಆದರೆ ಅದು ನಾನು ಹೆಸರು ಹೇಳಬೇಕಾಗಿಲ್ಲ ಅನಿಸುತ್ತೆ. ಈಗ ನನಗೂ ರಾಮಚಂದ್ರಂಗೆ, ರಾಮಚಂದ್ರಂಗೂ ಮುರಳಿಗೆ ಈ ಥರದ ರಾಜಕೀಯ ವೈಷಮ್ಯ, ಅವರವ್ರ ವೈಯಕ್ತಿಕ ಸಮಸ್ಯೆಗಳಿಂದ ಅಲ್ಲಿ ಮತ್ತೆ ಕೆಟ್ಟು ಹೋಯಿತು ಅನ್ನೋ ಅನಿಸುತ್ತೆ. ನಿರೂಪ ಅವರು ಹೇಳಿದ್ದು ನಮ್ಮ ಕಲಾ ಕೌಸ್ತುಭ ಕನ್ನಡ ಸಂಘದ ಅಭಿಪ್ರಾಯ. ನಾವಿಲ್ಲಿ 65 ಜನ ಸೇರಿದ್ದು ಅಂತ ನಾವು ಹೇಳಿದ್ದು. ನಮ್ಮಲ್ಲಿ ಅಲ್ಲಿ ಯಾರಪ್ಪ ಅಧ್ಯಕ್ಷರಾಗೋದು ಅಂತ ಕೇಳಿದ್ರೆ ನಾವು ಅಲ್ಲಿ ಮತ್ತೆ ಗೊಂದಲ ಮಾಡ್ಕೊಳ್ಳೋದು ಬೇಡ. ನಮ್ಮಲ್ಲೂ 3-4 ಜನ ಆಕಾಂಕ್ಷಿಗಳಿದ್ರು, ಅಕ್ಕ ಇದ್ದರು, ಅವರಿದ್ದರು, ಒಂದು 2-3 ಜನ 4 ಜನ ನಮ್ಮಲ್ಲೂ ಆಕಾಂಕ್ಷಿ ಇದ್ದರು. ಒಮ್ಮತದ ತೀರ್ಮಾನ ಮಾಡ್ಕೊಂಡು ಹಂಗೂ ಅವಕಾಶಗಳನ್ನು ಇದ್ದರೆ ನಮ್ಗೆ ಸಿಗುವಂಥದ್ದಾದರೆ ಮುರಳಿ ಅಧ್ಯಕ್ಷ ಆಗಲಿ ಅಂತಕ್ಕಂಥದ್ದನ್ನು ನಾವು ವ್ಯಕ್ತಪಡಿಸೋಣ ಅಂದ್ಬಿಟ್ಟು ಇಲ್ಲಿಂದ ಎದ್ದೋದು ನಾವು. ಅದರ ಪ್ರಕಾರ ಅವನ ಅನಿಸಿಕೆಯನ್ನು ವ್ಯಕ್ತಪಡಿಸ್ತಾ ಬಿಟ್ಟರೆ ಆದೇಶನೂ ಅಲ್ಲ, ಆರ್ಡರು ಅಲ್ಲ, ನಾವೇ ಆಗಬೇಕು ಅಂತಕ್ಕಂಥದ್ದು. ಅದಕ್ಕೆ ಕಸ್ತೂರಿ ಕನ್ನಡ ಸಂಘದ ಮಾಜಿ ಅಧ್ಯಕ್ಷರು ಅಥವಾ ಈ ಬಾರಿ ಕಳೆದ ಅಧ್ಯಕ್ಷರು ನನಗೆ ಗೊತ್ತಿಲ್ಲ, ಆನಂದ್ ಅವರು, ಏನು ನೀನೇ ಆದೇಶ ಮಾಡೋದು, ನೀನೇ ಆರ್ಡರ್ ಮಾಡಬೇಕು, ನಾವು ಒಪ್ಕೋಬೇಕಾ ಅಂಥೇಳಿ ಎದ್ದು ಹೋಗ್ತಾರೆ ಅಂತ ಹೇಳಿದ್ರೆ ಯಾವ ಮನಸ್ಥಿತಿಯಲ್ಲಿ ಅವರು ನಮ್ಮನ್ನು ಕರೆಸಿದ್ರು ಅಂತೇಳಿ ನೀವು ಅರ್ಥ ಮಾಡ್ಕೋಬೇಕು. ಏನೂ ಇಲ್ಲ, ಅವನ ಅಭಿಪ್ರಾಯನ ವ್ಯಕ್ತಪಡಿಸಿರೋದು, ಅನಿಸಿಕೆಯನ್ನು ವ್ಯಕ್ತಪಡಿಸಿರೋದು, ಆದೇಶನಲ್ಲ ಆರ್ಡರ್ ಅಲ್ಲ, ಇವನೇ ಆಗಬೇಕು ಅನ್ನೋದು ಇಲ್ಲ. ಅಷ್ಟಕ್ಕೆ ಎಲ್ಲರ ಪರವಾಗಿ, ನಮ್ಮ ಸಮಿತಿಯ ಎಲ್ಲರ ಪರವಾಗಿ ಅವನ ಅನಿಸಿಕೆಯನ್ನು ವ್ಯಕ್ತಪಡಿಸ್ತಾ ಅಷ್ಟಕ್ಕೆ ಅವ್ರು ಎದ್ದು ಹೋಗ್ತಾರೆ. ಒಂದಿಷ್ಟು ಜನ ಒಂದು ನಿಜವಾಗ್ಲೂ ಸಂತೋಷ ಅಂದರೆ ಒಂದು 8 ಜನ ಅವ್ರು ಕೊನೆಯವರೆಗೂ ಕೂತಿದ್ರು. ಗ್ರಾಮ ಪಂಚಾಯತ್ ಅಧ್ಯಕ್ಷ ಧನಲಕ್ಷ್ಮಿ ಮತ್ತು ಅವರ ಒಂದಿಷ್ಟು ಜನ ಸ್ನೇಹಿತರು, ಒಂದು 5-6 ಜನ ಕೊನೆಯವರೆಗೂ ಇದ್ರು ಪಾಪ ಅವರು. ಕೊನೆಗೆ ಇದು ಆಗಲ್ಲ ಅಂತಂದಾಗ ನಾವು ಬಿಟ್ಟು ನಾವು ಇಲ್ಲಿ ಚೇರ್ ಇಲ್ಲೇ ಇಟ್ಟು ಹೋಗಿದ್ದು. ಅಲ್ಲಿ ಆಗಿಲ್ಲ, ಸಮಸ್ಯೆ ಇದೆ, ಮತ್ತು ಮತ್ತು ಅವ್ರು ಒಡ್ಕೊಳ್ಳುವಂಥ ಪರಿಸ್ಥಿತಿ ಬಂದರೆ ನಾವು ಮತ್ತೆ ಇಲ್ಲಿ ಬಂದು ಸೇರ್ಕೊಳ್ಳೋಣ, ನಮ್ಮ ರಾಜ್ಯೋತ್ಸವ ಕಾರ್ಯಕ್ರಮದ ಕಮಿಟಿಯನ್ನು ಮಾಡೋಣ ಅಂತಕ್ಕಂಥದ್ದು ಅಲ್ಲಿ ಹೋಗಿದ್ವಿ. ಆದರೆ ನಮ್ಗೆ ಅಲ್ಲೇ ಅವರೆಲ್ಲರೂ ಎದ್ದು ಹೋದಾಗ ನಮ್ಗೆ ಅಲ್ಲೇ ಚೇರ್ ಸಿಕ್ತು. ಸಮಿತಿ ರಚನೆ ಆಗಿದೆ. ನೂತನ ಅಧ್ಯಕ್ಷರಾಗಿ KV Murali ಅವರು ಆಯ್ಕೆಯಾಗಿದ್ದಾರೆ. ಅದರ ಅವರ ನೇತೃತ್ವದಲ್ಲಿ ಅವರ ಜೊತೆಗೆ ಒಂದಿಷ್ಟು ತಂಡವನ್ನು ಮಾಡ್ಕೊಂಡ್ಬಿಟ್ಟು ಕಲಾ ರಾಜ್ಯೋತ್ಸವ ಕಾರ್ಯಕ್ರಮನ ಕಲಾ ಕೌಸ್ತುಭ ಕನ್ನಡ ಸಂಘದಡಿಯಲ್ಲಿ ಅದು 1 2 3 ಆಗ್ಬೋದು ಅಥವಾ 1 2 ಆಗ್ಬೋದು. ರಾಜ್ಯೋತ್ಸವದ ದಿನವೇ 1ನೇ ತಾರೀಕಿಂದನೇ ಕಾರ್ಯಕ್ರಮ, ಅದು 2 ಅಥವಾ 3 ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಕಾರ್ಯಕ್ರಮ ಹೇಗೆ ರೂಪುರೇಷೆ.
ಮುರಳಿ ಅಣ್ಣವರು. ಆಮೇಲೆ ನಾವೆಲ್ಲ ಕುತ್ಕೊಂಡು ಇಲ್ಲಿ ಒಮ್ಮತದಿಂದ ತೀರ್ಮಾನ ಮಾಡಿದಾಗ ಮುರಳಿಯವ್ರು ಆಗ್ಬೋದು, ಕಾರ್ಯಕ್ರಮವನ್ನು ಚೆನ್ನಾಗಿ ಮಾಡ್ಬೋದು ಅಂತ ಹೇಳಿ ನಾವು ಎಲ್ಲ ಒಮ್ಮತದಿಂದ ಅಭಿಪ್ರಾಯ ತಗೊಂಡು ಅವ್ರಿಗೆ ಮಾಡಬೇಕು ಅಂತ ತೀರ್ಮಾನ ಮಾಡ್ಕೊಂಡು ನಾನು ಎಲ್ಲರ ಪರವಾಗಿ ಮತ್ತು ಅಧ್ಯಕ್ಷರು ಒಪ್ಪಿಗೆ, ಹಿಂದಿನ ಅಧ್ಯಕ್ಷರು ರವಿ ಅಣ್ಣವ್ರ ಒಪ್ಪಿಗೆ ತಗೊಂಡು ಅವರು ನೀನು ಹೇಳು ಮುರಳಿ ಇದು ಮಾಡ್ಬೇಕಂತ ನೀವು ಹೇಳು ಅಂತ ಹೇಳಿದ್ಮೇಲೆ ನಾನು ಮುರಳಿ ಅವರು ನಮ್ಮ ಇದು ಮಾಡಿ ನಾವು ನಮ್ಮ ಕಲಾ ಕೌಸ್ತುಭ ಕನ್ನಡ ಸಂಘದ ವತಿಯಿಂದ ಅವ್ರಿಗೆ ಅಧ್ಯಕ್ಷರು ಮಾಡಿದ್ದೀವಿ.
ಅಂತ ಹೇಳಿ ನನ್ನ ಅಭಿಪ್ರಾಯ, ನನ್ನ ಮತ್ತೆ ಅದನ್ನು ಹೇಳ್ಬೇಕಾದ್ರೆ ನನ್ನ ಅಭಿಪ್ರಾಯ ಹೇಳಿದ್ದೀನಿ ಅಂತ ಹೇಳೋ ಅಷ್ಟರಲ್ಲಿ ಅಲ್ಲಿ ಕೆಲವು ಏನಂದರೆ ವೈಯಕ್ತಿಕವಾಗಿ ಅವರಿಗೆ ಅವರು ಏನಂದರೆ ಈಗ ನಾವು ಕಲಾ ಕೌಸ್ತುಭ ಆಗಿರ್ಬೋದು, ಕಸ್ತೂರಿ ಕನ್ನಡ ಸಂಘ ಅಥವಾ ಯಾವುದೇ ಸಂಘ ಸಂಸ್ಥೆಗಳು ಜನರ ಸಹಾಯ ತಗೊಂಡು ಮಾಡೋ ಅಂಥದ್ದು. ಇದು ಯಾರ ಮನೆ ಕಾರ್ಯಕ್ರಮ ಅಲ್ಲ ಅಥವಾ ಯಾರ ಮನೆ ದುಡ್ಡು ತಂದು ಮಾಡೋ ಅಂಥ ಕಾರ್ಯಕ್ರಮ ಅಲ್ಲ. ಈಗ ವೈಯಕ್ತಿಕವಾಗಿ ನನಗಾಗಿರ್ಬೋದು ಅಥವಾ ರವಿ ಅಣ್ಣಗಾಗಲಿ ಅಥವಾ ಸಿಂಗಣ್ಣಗಾಗಲಿ ಮತ್ತೊಬ್ಬರು ಏನಾದರೂ ಅವರಿಗೆ ವೈಯಕ್ತಿಕವಾಗಿ ಸಮಸ್ಯೆ ಇದೆ, ಅದು ಸಂಘದಿಂದ ಯಾವುದೇ ಸಂಘ ಆಗಿರ್ಬೋದು, ನಮ್ಮ ಸಂಘ ಮತ್ತೊಂದು ಸಂಘ ಯಾವುದೇ ಸಂಘ, ಸಂಘದಿಂದ ಹೊರಗಿಡಬೇಕು ಅಂತ ನನ್ನ ಅಭಿಪ್ರಾಯ. ಯಾಕಂದರೆ ಈ ಥರ ಸಂಘದೊಳಗೆ ವಿಷ ಬೀಜ ಬಿತ್ತುವ ಕೆಲಸಗಳನ್ನು ಎಷ್ಟು ದಿವಸ ಮಾಡ್ತಾರೆ, ಅಲ್ಲಿ ತನಕ ನಮ್ಮ ಸಂಘದಡಿಯಲ್ಲಿ ಒಳ್ಳೆಯ ಕಾರ್ಯಕ್ರಮ ಆಗಲ್ಲ. ಅದ್ರ ಜೊತೆಗೆ ಊರ ಅಭಿವೃದ್ಧಿ ಇವರೆಲ್ಲ ಕುಂಠಿತರಾಗ್ತಾರೆ ಮುಂದಿನ ದಿನಗಳಲ್ಲಿ ಅಂತ ನಮ್ಮ ಅಭಿಪ್ರಾಯ. ಆಮೇಲೆ ಈಗ ನಾವು ಅದು ಪ್ರಶ್ನೆ ಇಲ್ಲ, ನಮ್ಮ ಸಿಂಗಣ್ಣ ಅವ್ರ ಹಿರಿಯರು, ಆಮೇಲೆ ರವಿ ಅಣ್ಣ ಅಥವಾ ರಾಮಣ್ಣ ಆಗಿರ್ಬೋದು, ಇವರೆಲ್ಲ ಪ್ರತಿಯೊಬ್ಬರು ಸೇರಿ ಹೇಳಿದ್ರು 1ನೇ ತಾರೀಕು ನಾವು ಕಾರ್ಯಕ್ರಮ ಮಾಡ್ತೀವಿ. ನಾವು 1ನೇ ತಾರೀಕು ಮಾಡೋದಕ್ಕೆ ಎಲ್ಲ ರೀತಿಯ ತಯಾರಿಗಳು ಈಗ 1, 2, 3 ಅನ್ನೋದಕ್ಕೆ ಏನಿದೆ ನಮ್ಮ ಸಂಘದಲ್ಲಿ ಕುತ್ಕೊಂಡು ತೀರ್ಮಾನ ಮಾಡಿ ಮುಂದಿನ ದಿನಗಳಲ್ಲಿ ಅದನ್ನು ಪ್ರೆಸ್ ಮೀಟ್ ನಮ್ಮ ಹಿರಿಯರ ಮೂಲಕ ನಾವು ಬಿಡ್ತೀವಿ, ಎಲ್ಲ ಏನೇನು ನಮ್ಮ ರೂಪುರೇಷೆಗಳಿದೆ ಎಲ್ಲದನ್ನು. ಆಮೇಲೆ 1ನೇ ತಾರೀಕು ನಮ್ಮ ಕಾರ್ಯಕ್ರಮ ಮಾಡ್ತೀವಿ, ಅದ್ರ ವಿಜೃಂಭಣೆಯಿಂದ ಚೆನ್ನಾಗಿ ಸೂಪರಾಗಿ ಮಾಡ್ತೀವಿ ಅಂತ ಈ ಸಮಯದಲ್ಲಿ ನಾನು ಹೇಳ್ತೀನಿ. ಅದರಲ್ಲಿ ಯಾವುದೇ ರೀತಿ ಇದಾಗಲ್ಲ. ನಮ್ಮ ಮುರಳಿ ಅಣ್ಣರ ಅಧ್ಯಕ್ಷತೆಯಲ್ಲಿ ಈ ಸರಿ ಯಶಸ್ವಿ ಕಾರ್ಯಕ್ರಮ ಆಗೋದ್ರಲ್ಲಿ ಯಾವುದೇ ರೀತಿ ಅನುಮಾನವಿಲ್ಲ ಅಂತ ಹೇಳಿ ನನ್ನ ಅಭಿಪ್ರಾಯವನ್ನು ಈ ಸಮಯದಲ್ಲಿ ಹೇಳ್ತೀನಿ. ಈಗ ಯಾರ್ಯಾರು ತಗೊಂಡಿದ್ದಾರೆ ಏನೋ ನಾವು ನೇರವಾಗಿ ಇಡೋ ಅಂತ ಸಮಯ ನಮ್ಮದು ತಪ್ಪುಗಳು ಅವ್ರೇನೋ ನೇರವಾಗಿ ತೋರಿಸಿದ್ರೆ ತಪ್ಪು ನಾವು ಮಾಡಿಲ್ಲ ತಪ್ಪು, ಆ ಥರದ್ದು ಏನಾದ್ರು ಆರೋಪಗಳು ಮಾಡಿದ್ರೆ ಅವ್ರು ತಪ್ಪು ಮಾಡಿದ್ದನ್ನ ಆರೋಪಗಳು ನಮ್ಮ ಹತ್ರ ಪೂರ್ತಿ ಇದೆ, ಏನು ತಪ್ಪು ಮಾಡಿದ್ದಾರೆ ಅದು ಮುಂದಿನ ದಿನಗಳಲ್ಲಿ ನಾವು ಇಡ್ತೀವಿ ನಿಮ್ಮ ಹತ್ರ ಬಂದು.
ಒಂದಣ ಈಗ ನಿರೂಪ್ ಅವರು ಒಳಗಿದ್ದಾರೆ, ಗ್ರಾಮ ಪಂಚಾಯತಿ ಒಳಗಿದ್ದಕ್ಕೆ ಈ ಸಮಸ್ಯೆಗಳು ಅವ್ರಿಗೆ ಗೊತ್ತಿರ್ಬೋದು, ನಮಗೆ ಯಾರಿಗೂ ಗೊತ್ತಿಲ್ಲ, ಇದು ನಮ್ಗೆ ಯಾರಿಗೂ ಗೊತ್ತಿಲ್ಲ, ಸುಮ್ಮನೆ ನಮ್ಮನ್ನು ಇದು ಮಾಡಬೇಡಿ. ಅವರು ಅದಕ್ಕೂ ಆನ್ಸರ್ ಒಂದು ನಿಮಿಷ, ಅವ್ರು ಆನ್ಸರ್ ಕೊಡ್ಲಿಕ್ಕೆ ರೆಡಿ ಇದ್ದಾರೆ, ಅವ್ರಿಗೆ ಗೊತ್ತಿದೆ ಒಳಗಿನ ಆಟ ಏನೇನು ಆಗಿದೆ ಅಂತ ಗೊತ್ತಿದೆ, ಹಾಗಾಗಿ ಅವ್ರು ಹೇಳ್ತಾರೆ.
ಅಲ್ಲಣ್ಣ, ಅಲ್ಲ ಅದಕ್ಕೆ ಅದಲ್ಲ, ಹಿಂದೆ ವಾಯ್ಸ್ ರೆಕಾರ್ಡ್ ಹರಿದಾಡಿತ್ತಲ್ಲ, ಎಲ್ಲರೂ ಕೇಳಿದಿರಲ್ಲ, PDO ಹತ್ರ ದುಡ್ಡು ಇಸ್ಕೊಂಡಿತ್ತು ಅಂತ ಹೇಳಿರೋದು ಇದೆಯಲ್ಲ,
ಒಂದು ಇರಲಿ ಇರಲಿ. ಆಮೇಲೆ ನಮ್ಮ ಈ ಬಾರಿಯ ಆಯವ್ಯಯದಲ್ಲಿ 19,000 ಚಿಲ್ಲರೆ ನಾವು ದುಡ್ಡು ಕೊಡೋದಿದೆ ನ್ಯಾಷನಲ್ ಮಾಲಿಗೆ, ಇದನ್ನು ತೋರಿಸಿದ್ದೀವಿ ನಾವು.
ನಾವು ಬಾಕಿ ಇರೋದನ್ನ ಕೊಟ್ಟೆ ಕೊಡ್ತೀವಿ.
ನಮ್ಮ ಆಯವ್ಯಯ ಪಟ್ಟಿಯಲ್ಲಿ ಇದೆ, ನಮ್ಮ ಹತ್ರ 9,000 ಚಿಲ್ಲರೆ,
ಅದರ ಜವಾಬ್ದಾರಿನ ನಮ್ಮ ಅಧ್ಯಕ್ಷರು ವಹಿಸ್ಕೊಂಡಿದ್ದಾರೆ. ನಾನು ಕೊಡೋ ಜವಾಬ್ದಾರಿ ನಾನು ಕೊಡ್ತೀನಿ ಅನ್ನೋದು, ಕೊಡೋದಿಲ್ಲ ಕನ್ನಡ ಸಂಘ ಕೊಡಬೇಕು ಅಂತ ಅವ್ರು ಹೇಳ್ತಾ ಇಲ್ಲ.
9,000 ಚಿಲ್ಲರೆ ನಮ್ಮ ಹತ್ರ ದುಡ್ಡಿದೆ, ಆದರೆ ಅವ್ರಿಗೆ 19,000 ಕೊಡಬೇಕಾಗಿದೆ.
ಅದು ನಾನು ಕೊಡ್ತೀನಿ, ನನ್ನ ಜವಾಬ್ದಾರಿ ಅದು ವಹಿಸ್ಕೊಂಡಿದ್ದೀನಿ.
ನಮ್ಮ ಹತ್ರ 9,000 ಚಿಲ್ಲರೆ ಇದೆ, ಅವ್ರಿಗೆ 19,000 ಕೊಡಬೇಕಾಗಿದೆ. ಅದು ಜವಾಬ್ದಾರಿ ನಮ್ಮದು, ನಾನು ಕೊಡ್ತೇನೆ ಅನ್ನೋದನ್ನ ಅವರು ನಿಭಾಯಿಸಿದ್ದಾರೆ.
ಅಷ್ಟೇ ಬಿಟ್ಟರೆ ಮತ್ತೆ ಎಲ್ಲದೂ ಪಾರದರ್ಶಕ ಮಾಡಿದ್ವಿ, ಕಾರ್ಯಕ್ರಮ ಮಾಡಿದ್ವಿ, ಒಳ್ಳೆ ಊಟ ಹಾಕಿದ್ವಿ, ಒಳ್ಳೆ ಯಕ್ಷಗಾನ ಕೊಟ್ಟಿದ್ವಿ.
ಇದು ನಿಮ್ಗೆ ಗೊತ್ತಿರಲಿ.
ಅಲ್ಲ, ಅವರ ಅಧ್ಯಕ್ಷತೆಯಲ್ಲಿ, ರವಿ ಅಣ್ಣನ ಅಧ್ಯಕ್ಷತೆಯಲ್ಲಿ ಅದ್ದೂರಿ ಕಾರ್ಯಕ್ರಮನ ಹಾಕಿದ್ವಿ.
ನಮ್ಮ ಅಧ್ಯಕ್ಷತೆಯಲ್ಲಿ ಅದನ್ನ ನೀವು ಅಲ್ಲ ಬಸವಣ್ಣ, ಅದಲ್ಲ ಒಂದು ನಿಮಿಷ ಅಣ್ಣ. ಈಗ ಅಲ್ಲ ಒಂದು ನಿಮಿಷ, ನಮ್ಮ ಕಾರ್ಯಕ್ರಮ ಇದು ಸತೀಶ್ ಪಟ್ಲ ಕಾರ್ಯಕ್ರಮ, ಯಾರು ರಿಪ್ಪನ್‌ಪೇಟೆ ಇಡೀ ಸುತ್ತಮುತ್ತ ಎಲ್ಲೂ ಮಾಡಿಲ್ಲ. ಮನುವಂದಡಿ ಕಾರ್ಯಕ್ರಮ ಕೊಟ್ವಿ ನಾವು, ಜನಕ್ಕೆ ಊಟ ಎಷ್ಟು ಹಾಕಿದ್ವಿ.
ಎಲ್ಲ ಎಂತ ಕಣ
ಅಲ್ಲ ಅಲ್ಲ ಹೇಳ್ಬೇಕು ಬಸವಣ್ಣ, ನಾವು ಮಾಡಿದ್ವಿ ಕಾರ್ಯಕ್ರಮ.
ಅಲ್ಲ ಟೋಟಲಿ ಅಲ್ಲ ಅಲ್ಲ ನಮ್ಮ ರವಿ ಅಣ್ಣನ ಅಧ್ಯಕ್ಷತೆಯಲ್ಲಿ ಅದ್ದೂರಿ ಕಾರ್ಯಕ್ರಮದ ಹಾಕೋದ್ರಲ್ಲಿ ಯಾವುದೇ ಇದಿಲ್ಲ.
ಅವ್ರ ಅಲ್ಲ ಅಲ್ಲ ಅವ್ರ ಕಾರ್ಯಕ್ರಮ ಅಲ್ಲ, ಅಲ್ಲ ಅವ್ರ ಅದಲ್ಲ, ಅವ್ರ ಕಾರ್ಯಕ್ರಮಕ್ಕೂ ನಮ್ಮ ಕಾರ್ಯಕ್ರಮ ತುಲನೆ ಮಾಡಿ ಅಲ್ಲ, ನಿಮ್ಮ ಕಾರ್ಯಕ್ರಮ ಅವ್ರ ಮಾಡಿ
ರವಿಣ್ಣ
ಸಂಘದ ವಿಚಾರದಲ್ಲಿ ಸಂಘ ಹೊಂದಾಣಿಕೆ ಆಗಬೇಕು ಅನ್ನೋದು ಒಂದೇ ಉದ್ದೇಶ ಬಿಟ್ಟರೆ
ಕಾರ್ಯಕ್ರಮ
ಅಷ್ಟೇ.
ನಿಮ್ಮ ಲೆಕ್ಕಾಚಾರಗಳು ನೀವು ನೀವೇ ಬಗೆಹರಿಸ್ಕೊಂಡು
ಹಾಂ
ಅಲ್ಲ, ನಾವು ನಾವೇ ಬಗೆಹರಿಸಿ ನಮ್ಮ ಸಂಘ ಅಲ್ಲ
ತರಬೇಕಾಗಿತ್ತು. ಇಲ್ಲಿ ಅಷ್ಟೇ, ಇಲ್ಲಿ ತರಬಾರ್ದಿತ್ತು.
ಅಣ್ಣ. ಸಂಘದ ವಿಚಾರವಾಗಿ ನಾವು ಸಂಘದವರು ಪ್ಲಸ್ ಸಂಘ, ನಮ್ಮ ಸಂಘದ ಎಲ್ಲ ಪ್ರತಿನಿಧಿಗಳು ಸಂಘದ ಸಂಬಂಧಪಟ್ಟ ವ್ಯವಹಾರಗಳಲ್ಲಿ ನಾವು ಸ್ವಚ್ಛವಾಗಿದ್ದೀವಿ. ಸುಮ್ಮನೆ ನಮ್ಮ ಬಗ್ಗೆ ಆರೋಪ ಮಾಡೋದು ಅವಶ್ಯಕತೆ
ಅಲ್ಲ ಅಲ್ಲ, ಅಷ್ಟೇ ನಿಮ್ದು.
ನಾವು ಹೋಗಿ ಕೇಳಲಿಲ್ಲ, ನಮ್ದು ಸಾಲ ಇದೆ, ನಿಮ್ಮ ಸಂಘದಿಂದ ದುಡ್ಡು ತೆಗೆದು ನಮ್ಮ ಸಂಘ ಕಟ್ಟಿ ನೀವು ಅಂತ ನಾವೇನು ಹೇಳಿಲ್ಲ.
ಇಲ್ಲ. ಅದೇನು ಗೊತ್ತಾ, ಈಗ ನಾವು ಕೊಡ್ತೀರಾ ಪಡ್ತೀರಾ ಅವೆಲ್ಲ ಕೇಳಲಿಲ್ಲ.
ಅಲ್ಲಿ ಹೋಗಿ ಏನು ಹೇಳಿದ್ವಾ? ಮತ್ತೆ ಇನ್ನೇನು ಹೇಳಿದೈತೆ ಅವ್ರು ಅದನ್ನು? 8 ಅಡಿ ನಾವು ಸಾಲ ಮಾಡಿಲ್ಲ, 8 ನೀವು ಸಾಲ ಮಾಡ್ಕೊ ಬಂದ್ರಿ, ನೀವು ಸಾಲ ಮಾಡ್ಕೊ ಬಂದ್ರಿ ಅಂತ.
ನಮಗೇನು ಅಲ್ಲಿ ಮರ್ಯಾದೆ ತೆಗಿಬೇಕು ಅಂತ ಕರ್ಸ್ಕೊಂಡಿರೋದಲ್ವಲ್ಲ. ನಾವೀಗ ನಾವು ಯಾಕೆ ಹೋಗಿದ್ದು?
ಅಣಿ, ನಾವು ಆ ಸಂಘವನ್ನ ದೂರ್ತಿಲ್ಲ ಅಣ್ಣ.
ಅಲ್ಲ, ಅದು ದೂರಲ್ಲ ಅಲ್ಲ, ಎಲ್ಲ ಸಂಘದ ಬಗ್ಗೆ ನಾವು ದೂರಲ್ಲ.
ಬಿಡಿ ಬಿಡಿ ಬಿಡಿ.
ಕೆಲವೊಬ್ರು ಅವ್ರು ವೈಯಕ್ತಿಕವಾಗಿ ಆ ಥರ ಮಾಡಬೇಕು ಅನ್ನೋ ಮಾತಾಡ್ಬೇಕಂತಿತ್ತಲ್ವಾ.
ಭಾರಿ ಭಾರಿ ಖುಷಿ, ಭಾರಿ ಖುಷಿ ಖುಷಿಯಿಂದ ಹೋಗಿದ್ದು, ಒಂದಾಗುತ್ತೆ, ಒಂದು ಉತ್ಸವ ಆಗುತ್ತೆ ಅಂತೇಳಿ ಅದು ನಿರಾಶೆ ಆಯಿತು.
ಸರಿ, ಪ್ರೆಸ್ ಮೀಟ್ ಮುಗೀತಾ?
ಹಾಂ, ಒಂದು ಒಂದು ಒಂದು
ಅಲ್ಲ, ಮತ್ತೆ ಇನ್ನೂ ಒಂದು ಪತ್ರಿಕೆಯರ ಗಮನಕ್ಕಿರ್ಲಿ.
ಅಲ್ಲ, ಓಯ್, ನಿಮ್ಗೆ ನಾ ಹಣ ಕೊಡೋದಿತ್ತು ಅಂತ ಹೇಳಿದ್ರಲ್ಲ.
ಬೇಡ ಸುಮ್ಮನೆ ರಾಗೋ, ನಮ್ಗೆ ಅದಕ್ಕೆ ಇನ್ನು ಇಲ್ಲಿ ಯಾಕೆ ಕ್ವಶನ್ ಮಾಡ್ತೀರಿ ಅಣ್ಣ?
ಅಲ್ಲ, ಪತ್ರಿಕೆಯರ ಗಮನಕ್ಕಿರ್ಲಿ, ಮುಂದೆ ಒಂದು ವೇಳೆ ಕಸ್ತೂರಿ ಕನ್ನಡ ಸಂಘದವ್ರು ಮತ್ತೆ ನಮಗೆ ಆಹ್ವಾನ ಕೊಟ್ಟರೆ, ಯಾಕಂದ್ರೆ ನಾವು ಊರಿನಲ್ಲಿ ಊರಿನ ಜನಕ್ಕೋಸ್ಕರ ಮಾಡ್ತಿರೋ ಕಾರ್ಯಕ್ರಮ ಸಂಘ ಪರವಾಗಿ ಮಾಡ್ತೀವಿ.
ಹಾಂ,
ಒಂದು ವೇಳೆ ನಮ್ಮನ್ನು ಆಹ್ವಾನ ಕೊಟ್ಟೆಲ್ಲ ಒಟ್ಟಿಗೆ ಸೇರೋಣಂತ ಮಾಡಿದ್ರೆ ನಾವು ಇವತ್ತಿಗೂ ರೆಡಿ ಇದ್ದೀವಿ. ನಮ್ಮ ಈಗಾಗಲೇ ಮುರಳಿ ಅವರಿಗೆ
ಅವ್ರು
ಯಾವತ್ತಿಗೂ
ಅಧ್ಯಕ್ಷತೆ ಮಾಡಿದ್ದೀವಿ.
ಯಾವತ್ತಿಗೂ
ಮುಳ್ಳಿ
ಯಾವತ್ತಾದ್ರೂ ನಾವು ಊರಿನ ಜನಕ್ಕೆ ತೊಂದರೆ ಆಗಬಾರ್ದು, ಎಲ್ಲ ಸೇರಿ ಒಟ್ಟಾಗಬೇಕು ಅನ್ನೋ ನಮ್ಮ ಮನೋಭಾವ ಪ್ರತಿಯೊಬ್ಬರು ಇಲ್ಲಿರೋರು ಇದೆ.
ಹೌದು.
ಒಂದು ವೇಳೆ ನಾಳೆ ಕರೆದು ಒಟ್ಟು ಮಾಡೋಣ ಬನ್ನಿ ಅಂದರು ನಾವು ಒಟ್ಟು ಮಾಡೋಕೆ ರೆಡಿ ಆಗಿದ್ದೀವಿ. ನಾವೇನು ಅಧ್ಯಕ್ಷರು ಈಗಾಗಲೇ ನಾವು ಮಾಡ್ಕೊಂಡಿದ್ದೀವಿ ಮುರಳಿ ಅವರಿಗೆ.
ಅಧ್ಯಕ್ಷರು ಮಾತ್ರ ನಮ್ಮ ಮುರಳಿ.
ಅವ್ರು ಹೋದ್ಮೇಲೆ ಅಣ್ಣ, ಅವರೆಲ್ಲರೂ ಎದ್ದೋದ್ಮೇಲೆ ನಮ್ದು ಸಮಿತಿ ನಾವು ಅಲ್ಲಿ ಸೇರ್ಕೊಂಡು ಆಯ್ಕೆ ಆಗಿದೆ.
ಆಮೇಲೆ ನಮ್ಮ ನಾವು ಯಾಕೆ ನಾವಲ್ಲ ಅಲ್ಲ, ಆಮೇಲೆ ನಾವು ಯಾಕೆ ಈಗ ಇವತ್ತೇನಂದ್ರೆ ನಮ್ಮ ಅಭಿಪ್ರಾಯ ಹೇಳಿದ್ವಿ, ನಾವು ಆಲ್ರೆಡಿ ಇವಾಗ ಘೋಷಣೆ ಮಾಡಿ ನಿಮ್ಮ ಪತ್ರಿಕೆ ಮೂಲಕ ಕೊಟ್ಟಿದ್ದೀವಿ. ಹಂಗಾಗಿ ನಾವು ಹಿಂಸರಿಯ ಪ್ರಶ್ನೆ ಇಲ್ಲ. ಒಂದು ವೇಳೆ ಅವರಿಗೆ ಅವ್ರು ಆಹ್ವಾನ ಮಾಡ್ಕೊಂಡು ನಮ್ಮ ಕಲಾ ಕೌಸ್ತುಭ ಕನ್ನಡ ಸಂಘ ಮತ್ತು ಕಸ್ತೂರಿ ಕನ್ನಡ ಸಂಘ, ಪುನೀತ್ ರಾಜ್ಕುಮಾರ್ ಅಭಿಮಾನಿ ಬಳಗ ಎಲ್ಲ ಸೇರಿ ಜಂಟಿಯಾಗಿ ಕಾರ್ಯಕ್ರಮ ಮಾಡೋಕ್ಕೆ
ಒಟ್ಟಾಗಿ ಮಾಡೋಣ ಅಂದ್ರೆ ಓಕೆ.
ಒಂದು
ನಾವು ಪ್ರತಿಯೊಬ್ಬರು ಯಾರೂ ವಿರೋಧ ಮಾಡಲ್ಲ. ಊರಿನ ಜನಕ್ಕೆ ಒಳ್ಳೆ ಕಾರ್ಯಕ್ರಮ ಕೊಡಬೇಕು. ನಾವು ಊರಲ್ಲಿ ಒಟ್ಟಾಗಿ ಒಳ್ಳೊಳ್ಳೆ ಕಾರ್ಯಕ್ರಮ ಕೊಟ್ಟು ಇಲ್ಲಿ ನಮ್ದು ಏನೇ ವೈಯಕ್ತಿಕ ಸಮಸ್ಯೆಗಳಿದ್ರು ಈ ಸಂಘ ಸಂಸ್ಥೆಗಳಲ್ಲಿ ಬಂದು ಊರಿಗೆ ಹಾನಿ ಮಾಡೋ ಅಂಥ ಕೆಲಸ ಮಾಡಬಾರ್ದು.
ಚಂದ್ರು ಒಂದು ವಂದನಾರ್ಪಣೆ ಮಾಡಿ ಪ್ರೆಸ್ನವರಿಗೆ, ನಮ್ಗೆಲ್ಲರಿಗೆ.
ಈ ಪತ್ರಿಕೆ ಮೂಲಕ ನಾನು ಹೇಳಕ್ ಬಯಸ್ತೀನಿ.